ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಳಗಾಂನ ಕೀರ್ತಿಲತಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಮ್ಮ ಅಂಗಳದಲ್ಲಿದ್ದ ಒಂದು ಮರದ ಕೊಂಬೆಗಳು ಒಣಗಲು ಪ್ರಾರಂಭವಾಗಿತ್ತು. ಇದರಿಂದ ನಾನು ಗೊಂದಲಕ್ಕೊಳಗಾದೆ ಮತ್ತು ಈ ಕೊಂಬೆಗಳೇಕೆ ಒಣಗುತ್ತಿವೆ ಎಂಬುದನ್ನು ನನಗೆ ವಿವರಿಸುವಂತೆ Sri Paramjyothi Bhagavati ಭಗವಾನರಿಗೆ ಪ್ರಾರ್ಥಿಸಿದೆ. ಶ್ರೀ ಭಗವಾನರು ನನಗೆ ನಾನು ದೃಷ್ಟಿ ನೀರನ್ನು ಹೊರಗಡೆ ಹಾಕುತ್ತಿರುವ ದೃಶ್ಯವನ್ನು ತೋರಿಸಿದರು. ಆದರೆ ನೀರು ಮರದ ಕೊಂಬೆಗಳ ಮೇಲೆ ಬೀಳುತ್ತಿದ್ದುದನ್ನು ನಾನು ನೋಡಿದೆ. ನಾನು ಮರದ ಬಳಿ ಕ್ಷಮೆಯನ್ನು ಯಾಚಿಸಿದೆ ಮತ್ತು ಅದರ ಕೊಂಬೆಗಳ ಮೇಲೆ ಸೋಮಜಲವನ್ನು ಸುರಿಯಲು ಪ್ರಾರಂಭಿಸಿದೆ. ಆಗ ಅದು ಬೇಸಿಗೆ ಕಾಲವಾಗಿದ್ದರೂ ತಾಜಾ ಕೊಂಬೆಗಳನ್ನು ಹೊಂದಿರುವ ಬೇರುಗಳು ಮರದ ಸುತ್ತಲೂ ಬೆಳೆಯಲು ಪ್ರಾರಂಭಿಸಿದವು. ಈ ಅದ್ಭುತವಾದ ಒಳನೋಟಕ್ಕಾಗಿ ಮತ್ತು ಮರದ ಪುನರ್ಜನ್ಮದ ಪವಾಡಕ್ಕಾಗಿ Sri Paramjyothi Bhagavati ಭಗವಾನ್ ನಿಮಗೆ ಅನಂತ ಕೋಟಿ ಧನ್ಯವಾದಗಳು.